ದೇವರಿಗೆ ಸ್ತೋತ್ರವಾಗಲಿ. ಈ ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ಧ್ಯಾನ ಭಾಗದ ವಾಕ್ಯ ರೋಮನ್ಸ್ ಹನ್ನೆರಡು ಎಂಟು. ಬೋಧಿಸುವವನು ಬೋಧಿಸುವುದರಲ್ಲಿಯೂ ಬುದ್ಧಿ ಹೇಳುವವನು ಬುದ್ಧಿ ಹೇಳುವುದರಲ್ಲಿಯೂ ನಿರಂತರಾಗಿರಲಿ. ಬೈಬಲ್ ವಾಕ್ಯ ಅಂದರೆ ಸತ್ಯವೇದ ಪರಿಶುದ್ಧ ಗ್ರಂಥ ನಮಗೆ ತಿಳಿಸ್ಕೊಡೋದೇನೆಂದರೆ ಎರಡು ವಿಷಯದಲ್ಲಿ ಖಂಡಿಸಿ ಬೋಧಿಸುವಂಥದ್ದು. ಹುಟ್ಟಿದಾಗಲೇ ನಾವು ಪಾಪದಲ್ಲಿ ಗರ್ಭ ಧರಿಸಿರ್ತೇವೆ, ಅದು ಒಂದು ಪಾರ್ಟ್. ಎರಡನೇ ಅದನ್ನು ಸರಿ ಮೊದಲನೇ ಪಾರ್ಟಲ್ಲಿ ನಾವು ಧ್ಯಾನಿಸ್ಬೇಕಂದ್ರೆ ಹುಟ್ಟಿದಾಗಿಂದ ಪ್ರತಿಯೊಬ್ಬರು ಸಾಯೋದ್ರೊಳಗಡೆ ಮಧ್ಯ ಭಾ ಮಧ್ಯಭಾಗದಲ್ಲಿ ನಾವು ತಮ್ಮ ತಂದೆ ತಾಯಿ ಶಾಪದಿಂದ ಬಿಡುಗಡೆ ಮಾಡಿರಿ, ತನ್ನ ಪಾಪದಿಂದ ಬಿಡುಗಡೆ ಮಾಡಿರಿ ಅಂಥೇಳಿ ಪ್ರಾರ್ಥನೆ ಮಾಡಬೇಕು. ಹಳೆ ಪಾಪಗಳು, ಯೋಚನೆಯಲ್ಲಿ ಮಾಡಿದ್ದ ಪಾಪಗಳು, ಬೈ ಪರಿಶುದ್ಧ ಗ್ರಂಥ ಹೇಳುತ್ತದೆ, ನೀನು ಒಂದು ಹೆಣ್ಣನ್ನು ಮೋಹದಿಂದ ನೋಡಿದ್ರೇ ಪಾಪಿ ಅಂತ. ಅಂದರೆ ಅಷ್ಟು ಪರಿಶುದ್ಧವಾಗಿರಬೇಕು. ಬಟ್ ನಾವು ಇರೋದಿಲ್ಲ. ಆ ಹಳೆ ಪಾಪಗಳು ಏನೇನೆಲ್ಲ ಯೋಚನೆಯಲ್ಲಿ ಮಾಡಿದ್ವಿ, ಹೃದಯದಲ್ಲಿ ನೆನೆಸಿದ್ವಿ, ಇನ್ನೊಬ್ಬರ ಬಗ್ಗೆ ಕ್ರೋಧವಾಗಿ ನೆನೆಸಿದ್ವಿ. ಇಲ್ಲಿ ಬೈಬಲ್ ಹೇಳುತ್ತದೆ, ಇನ್ನೊಬ್ಬರನ್ನು ಪ್ರೀತಿಸ್ರಿ ಅಂತ, ದೇವ ಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ ಅಂತಿದೆ. ಒಬ್ಬರು ಒಬ್ಬರು ಮುಂದಾಗಿರಿ, ಜಾಗೃತಿ ಆಗಿರಿ, ಆಲಸ್ಯವಾಗಿರದೆ ಕರ್ತನ ಸೇವೆ ಮಾಡೋರಿಗೋಸ್ಕರ ಕರ್ತನ ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸ ಪಡಿರಿ. ನಮಗೆ ಎಷ್ಟೇ ಕಷ್ಟಗಳು, ನಷ್ಟಗಳು, ಬಾಧೆಗಳು ಬಂದರೂ ಕೂಡ ಪರಲೋಕದಲ್ಲಿ ಸಿಗುವಂಥ ಉನ್ನತ ಪದವಿಯನ್ನು ನೆನೆಸಿ ಸಂತೋಷ ಪಡ್ರಿ ಅಂತ ಇಲ್ಲಿದೆ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗೊಬ್ಬರು ಮುಂದಾಗಿರಿ. ನಾ ಬೇರೆಯವರಿಗೋಸ್ಕರ ರೆಸ್ಪೆಕ್ಟ್ ಕೊಡೋದು, ಬೇರೆಯವರನ್ನ ಏನೇ ಅವರು ಕ್ರೋಧಗಳು ಇದ್ರೂ ಅವರನ್ನು ನಾವು ಪ್ರೀತಿ ಮಾಡೋದು, ಅವರಿಗೋಸ್ಕರ ಪ್ರಾರ್ಥನೆ ಮಾಡೋದು, ದ್ವೇಷ ಬೆಳೆಸ್ಕೊಳ್ಳೋದಾಗೆ ಅವ್ರನ್ನ ಮರ್ತು ಬಿಡೋದು, ಅವರು ರಕ್ಷಣೆ ಹೊಂದಲಿ ಅಂತ ಪ್ರಾರ್ಥನೆ ಮಾಡೋದು, ಈ ಸ್ವಭಾವಗಳೆಲ್ಲ ನಮ್ಮಲ್ಲಿ ಉದ್ಭವಿಸುತ್ತೆ. ಇದು ನೆಕ್ಸ್ಟ್ ಸೆಕೆಂಡ್. ಮೊದಲನೇದಾಗಿ ಈ ಪಾಪಗಳನ್ನು ನಾವು ಮಾಡ್ತಾ ಇದ್ದಾಗ ಆ ಪಾಪಗಳು ಕ್ಷಮಿಸಲ್ಪಡುತ್ತೆ. ಕ್ಷಮಿಸಲ್ಪಟ್ಟಾದ ಮೇಲೆ ನಾವು ಆಲಯಕ್ಕೆ ಬರ್ತಾಯಿದ್ರೆ ಯಾವಾಗಲೂ ಒಂದು ಶಿಲ್ಪಿಯ ಹತ್ರ ಉಳಿ ತೆಗೆದು ಒಡೆದು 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 ಆ ಕಲ್ಲನ್ನು ಅವನ ಕೈಯಲ್ಲಿ ಕೊಟ್ಟಾಗ ಒಂದು ಒಳ್ಳೆ ಶಿಲ್ಪಿ ಮಾಡಿ ಒಂದು ಕರದಲ್ಲಿ ಬೇರೆಯವ್ರಿಗೆ ಅದನ್ನು ಕೊಡೋ ರೀತಿಯಲ್ಲಿ ಆಲಯದಲ್ಲಿ ಸೇವಕರ ಕೆಲಸ ಇದೆ. ನಿರಂತರವಾಗಿ ಬೋಧಿಸಿ, ಅವರು ಖಂಡಿಸಿ, ಅವರನ್ನು ಅವರು ಎಲ್ಲಿ ಪಾಪದಲ್ಲಿ ಯೋಬ ಹೇಳ್ತಾನೆ, ನನ್ನ ಮಕ್ಕಳು ಎಲ್ಲಿ ದೇವರಿಗೆ ವಿರೋಧವಾಗಿ ಪಾಪ ಮಾಡಿ ದೇವರ ಸನ್ನಿಧಾನ ಬಿಟ್ಟು ದೂರ ಹೋಗ್ತಾರೋ ಅಂತ ಹೇಳ್ಬಿಟ್ಟು ಅದನ್ನೇ ಬೋಧಿಸಿ ಮಾಡಿ ಅವರನ್ನು ಕರೆಕ್ಟ್ ದಾರಿಯಲ್ಲಿ ಪರಲೋಕಕ್ಕೆ ವಿರೋಧವಾದ ಪಾಪಗಳು ಮಾಡಿ ಅಲ್ಲಿ ಹೋಗದ ಹಾಗೆ ನರಕಕ್ಕೆ ಹೋಗ್ತಾರೇನೋ ಅಂತ ಹೇಳಿ ಅವ್ರನ್ನ ಸರಿ ದಾರಿಯಲ್ಲಿ ನಡೆಸುವಂಥದ್ದೇ ಸೇವೆ. ಅದೇ ದೇವರು ಕೊಟ್ಟಿರುವ ಒಂದು ನಿಯಮ ಅದಕ್ಕೆ ಸಭೆ ಏರ್ಪಡಿಸಿ ರಕ್ತ ಸುರಿಸಿ ಅವ್ರ ಪ್ರಾಣ ತ್ಯಾಗ ಮಾಡಿ ಅದಕ್ಕೊಂದು ಸೇವಕರನ್ನ ಇಟ್ಟು ಅವರು ಜನಗಳನ್ನು ಅಲ್ಲಿ ಕೂಡಿ ಬಂದು ಅವ್ರನ್ನ ಪರಲೋಕ ರಾಜ್ಯಕ್ಕೆ ನಡೆಸೋದಕ್ಕೆ ಈ ರೀತಿಯಾಗಿ ಅವರು ದೇವರು ತನ್ನ ಸಿಲುಬೆಯಲ್ಲಿ ಮರಣವನ್ನು ಕೊಟ್ಟು ನಾನು ಮತ್ತೆ ಬಂದು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಮೊದಲನೇದು ನ್ಯಾಯ ತೀರಿಸೋದು ಸಭೆ ಅಂತ ಹೇಳಿದ್ದಾರೆ. ಸಭೆಯಿಂದನೇ ಪ್ರಾರಂಭವಾಗುತ್ತದೆ ಅಂತ. ಅದರಿಂದ ನಮ್ಮ ಸಭೆಗಳಲ್ಲಿ ಈ ರೀತಿಯಾದ ಬೋಧನೆಗಳಿಂದ ನಾವು ನಡೆಸ್ಬೇಕು. ಈಗ ನಾವು ನೋಡಿದ್ದೇವೆ ಯೋವಾನಲ್ಲಿ ಮೊದಲನೇದಾಗಿ ಪಾಪದ ಬಗ್ಗೆ, ನೀತಿ ಬಗ್ಗೆ, ನ್ಯಾಯತೀರ್ಪು ಬಗ್ಗೆ ಖಂಡಿಸಿ ಬೋಧಿಸೋದು ಇದೇ ಬೈಬಲಲ್ಲಿ ಇರೋದು. ಆದರೆ ಬೈಬಲಲ್ಲಿ ಇಲ್ಲದೇ ಇರೋದು ಒಂದು ನಾಲ್ಕನೇದು ಬಂದೈತೆ, ಅದು ಬೈಬಲಲ್ಲಿ ಇಲ್ಲ. ಪ್ರಾಸ್ಪರಿಟಿ ಅಂತ, ಸ್ವಸ್ಥತೆ ಅಂತ, ಇದರಲ್ಲೇ ಮುಳುಗಿದ್ದಾರೆ. ನೀನೇನು ಕೇಳಿದ್ರು ಕೊಡ್ತಾರಂತ. ಅದು ನಾವು ಆತ್ಮಿಕದಲ್ಲಿ ಬೆಳೀತಾ ಇರ್ಬೇಕಾದ್ರೆ ಅವರೇ ನಾವು ಕೆಲಸ ಮಾಡಿದ್ರೆ ಅವ್ರನ್ನ ಕೆಲಸ ಸಂಬಳ ಕೊಡಲ್ಲ ಹೋಗ್ರಿ ಅಂತ ಯಾರೂ ಹೇಳೋದಿಲ್ಲ. ನಂಬಿಕೆಯಿಂದನೇ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ, ಆ ತಿಂಗಳದ ಸಂಬಳ ಅವ್ರು ಕೊಡ್ತಾರೆ. ಅದೇ ರೀತಿಯಾಗಿ ಒಂದು ಒಂದು ತಿಂಗಳು ನಂಬಿಕೆಯಿಂದ ಅವರು ಮಾಡ್ತೀವಿ, ಇದು ಇವಾಗೆಲ್ಲ ಕೆಲಸ ಮಾಡಿದ್ರೆ ಅವ್ರು ಸಂಬಳ ಕೊಡ್ತಾರೆ ಅಂತ ಒಂದು ವಿಶ್ವಾಸದಿಂದ. ಅದೇ ರೀತಿಯಾಗಿ ರೋಮನ್ಸಲ್ಲಿ ದೇವರು ವಾಕ್ಯ ಭಾಗ ಬೋಧಿಸುತ್ತದೆ, ನಾವು ಆತ್ಮಿಕದಲ್ಲಿ ಬೆಳೆದಾಗ ಅವರಿಗೆ ಪಾಡಿಗೆ ಅವರೇ ಕೊಡ್ತಾರೆ. ಅದನ್ನು ನಿರಂತರವಾಗಿ ನಾವು ಬೋಧಿಸಬೇಕು. ಅದನ್ನು ನಾವು ಅವರನ್ನು ಖಂಡಿಸಿ ಬುದ್ಧಿ ಹೇಳಿ ಅವರು ಸರಿದಾರಿಯಲ್ಲಿ ನಡೆಸಿ ದೇವರ ಐಕ್ಯತೆ ಉಳ್ಳವರಾಗಿ ಅವ್ರನ್ನ ಮಾರ್ಪಡಿಸಿ ಸಭೆ ಕಡೆ ತಿರ್ಸ್ಕೊಳ್ಳೋದು, ಸೇವಕರು ಬಗ್ಗೆ ತಿರ್ಸ್ಕೊಳ್ಳೋದು, ಈ ರೀತಿ ಇಲ್ಲದಾಗೆ ಅವ್ರನ್ನ ರಕ್ತದಲ್ಲಿ ತೊಳೆದು ಯೇಸು ಸ್ವಾಮಿಯ ಪಾದದಲ್ಲಿ ಅವರನ್ನು ಕರ್ಕೊಂಬಂದು ಅವರ ದೇವರ ಐಕ್ಯತೆಯಲ್ಲಿ ಮಾಡಿ ಅವರು ಪರಲೋಕ ರಾಜ್ಯಕ್ಕೆ ನಡೆಸುವಂಥವರಾಗಿ ನಿರಂತರವಾಗಿ ಬೋಧಿಸುತ್ತಾ ಬೈಬಲ್ ಸ್ಟಡಿ ತೆಗೆದುಕೊಳ್ಳುತ್ತಾ ಅವರನ್ನು ನಿತ್ಯ ರಾಜ್ಯಕ್ಕೆ ನಡೆಸೋದಕ್ಕೆ ಪ್ರಯತ್ನ ಪಡಬೇಕು. ಆದರೆ ಈಗ ಆ ಥರ ನಡೀತಾ ಇಲ್ಲ. ಏನು ನಡೀತಾ ಇದೆ ಅಂತ ಹೇಳಿದ್ರೆ, ಬೋಧಿಸಿದಾಗ ಮಾನಸಿಕವಾಗಿ ಅವರ ಅವರ ಬಗ್ಗೆ ಅವರು ಮಾತಾಡ್ಕೊಂತಾರೆ, ಚರ್ಚ್ ಬಗ್ಗೆ ಮಾತಾಡ್ಕೊಂತಾರೆ. ಅವರು ಏನು ಪರಲೋಕ ರಾಜ್ಯಕ್ಕೆ ಅವರು ಹೋಗ್ತಾರೋ ಇಲ್ಲೋ, ಸೇವಕರು ಅವರು ಸಿದ್ಧರಾಗಬೇಕು, ಸಭೆಗೆ ಬರೋರನ್ನ ಸಿದ್ಧರು ಮಾಡಬೇಕು. ಈಗ ಅವರು ಸಿ ಅವರು ಹೋಗೋದಿಲ್ಲ. ಒಂದು ಗಾದೆ ಹೇಳ್ದಂಗೆ ಸ್ವಾಮೀಜಿ ದೇವರು ವರ ಕೊಟ್ಟರು ಸ್ವಾಮೀಜಿ ವರ ಕೊಡಲ್ಲ ಅಂದಂಗೆ, ಅದು ಉದಾಹರಣೆಗೆ ದೇವರು ನಮ್ಮನ್ನು ಎಲ್ಲ ಸಿಸ್ಟಮ್ ಮಾಡಿ ಇಟ್ಟರು ಕೂಡ ಈ ಮನುಷ್ಯರು ನ ಪರ್ಲೋ ದೇವ್ರ ಕಡೆಗೆ ತಿರುಗಿಸಿದಾಗೆ ಈ ದೇವರು ಅವ್ರಿಗೋಸ್ಕರ ರಕ್ತ ಸುರಿಸಿದ್ರು ಕೂಡ ಅಲ್ಲಿ ಬೋಧಿಸುವವರು ಅವ್ರನ್ನ ದೇವರ ಹತ್ರ ಕರ್ಕೊಂಡು ಬರೋದ ಹಾಗೆ ಅವ್ರ ಕಡೆ ತಿರ್ಸ್ಕೊಂತಾರೆ. ಅದರಿಂದ ಯಾವ ಸೇವಕರಾಗಲಿ, ಯಾವ ಸಭೆ ಆಗಲಿ, ಯಾವ ಸಂಘ ಆಗಲಿ, ಅವು ಯಾರನ್ನು ಪರಲೋಕ ರಾಜ್ಯಕ್ಕೆ ಸೇರ್ಸೋಕ್ಕೆ ಆಗೋದಿಲ್ಲ. ಅದು ನಾವಾಗಿ ನಾವು ತನ್ನನ್ನು ತಾನು ಸಿದ್ಧ ಮಾಡ್ಕೋಬೇಕು ಪ್ರತಿಯೊಬ್ಬರು.
ಅದರಿಂದ ನಿರಂತರವಾಗಿ ಅವರನ್ನು ಸತ್ಯದ ಮಾರ್ಗದಲ್ಲಿ, ಪಾಪದಿಂದ ನೀತಿ ಮಾರ್ಗದಲ್ಲಿ, ನ್ಯಾಯ ತೀರ್ಪಿನ ವಿಷಯದಲ್ಲಿ ಬೋಧಿಸಿ ಅವ್ರನ್ನ ಒಳ್ಳೆ ದಾರಿಯಲ್ಲಿ ನಡೆಸಬೇಕು. ಇವಾಗೆಲ್ಲ ಬೈಬಲ್ ಸಭೆಗೆ ಬರದಾಗೇನೆ ಅಂಬಾನಿ, ಅದಾನಿ ಎಲ್ಲ ಶ್ರೀಮಂತರಾಗಿದ್ದಾರೆ. ಅದರಿಂದ ಸಭೆಗೆ ಬಂದವರಂತಲ್ಲ, ನಮಗಿರುವ ಸಮಾಧಾನ ಅವರಿಗಿರೋದಿಲ್ಲ, ನಮಗಿರೋ ಸಂತೋಷ ಅವರಿಗಿರೋದಿಲ್ಲ. ನಾವು ಪರಲೋಕ ರಾಜ್ಯವನ್ನು ನಿರೀಕ್ಷಿಸಿ ಅಲ್ಲಿರ್ತೀವಿ. ನಿರೀಕ್ಷಿಸೋದು ಮಾತ್ರವಲ್ಲ, ಯೇಸು ಸತ್ತು ಮೂರನೇ ದಿನ ಎದ್ದಿದ್ದಾರೆ. ಲೋಕದಲ್ಲಿ ಯಾರು ಮಾಡಿದಿರೋ ಕಾರ್ಯ ಮಾಡಿದ್ದಾರೆ. ಅವರು ಮೂರನೇ ದಿನ ಅವರಿಗೆ ಪಾಪಗಳನ್ನ ಕ್ಷಮಿಸುವ ಅಧಿಕಾರ ಇದೆ. ಅವರು ದೇವರು, ಸೃಷ್ಟಿಕರ್ತನು, ಅದಕ್ಕಾಗಿ ರಕ್ತ ಸುರಿಸಿದ್ದಾರೆ. ಅದರ ಅದರಿಂದ ಅವರ ಕೈಯಲ್ಲಿ ನಡೀತತೆ. ಅವರು ಸೃಷ್ಟಿ ದೇವರವರು. ಅದರಿಂದ ಪಾಪವನ್ನು ಕ್ಷಮಿಸುತ್ತಾರೆ. ಕ್ಷಮಿಸ ಆದ ಮೇಲೆ ಸಭೆಗೆ ಬಂದ ಮೇಲೆ ಅವ್ರನ್ನ ಒಳ್ಳೆಯ ದಾರಿಯಲ್ಲಿ ನಡೆಸಬೇಕು. ಅವ್ರನ್ನ ಕಾಂಪ್ರಮೈಸ್ ಮಾಡೋದಾಗಲಿ, ಅವರು ನೀನು ಎಷ್ಟೇ ತಪ್ಪು ಮಾಡಿದ್ರೂ ಪರವಾಗಿಲ್ಲ ಅಂತ, ಯಾಕಂದರೆ ಚರ್ಚ್ ಬಿಟ್ಟು ಹೋಗ್ತಾರೆ ಅಂಥೇಳಿ ಆ ರೀತಿಯೆಲ್ಲ ಮಾಡೋದ್ರಿಂದ ಏನು ಪ್ರಯೋಜನ? ಅದರಿಂದ ಮಾಡದೇ ಇರ್ಬೋದಲ್ಲ. ಉನ್ನತವಾದ ದೇವರ ಬರುವಿಕೆಗೆ ಜನಗಳನ್ನು ಸಿದ್ಧ ಮಾಡಿದಾಗೆ, ಅವ್ರನ್ನ ಖಂಡಿಸಿ ಬುದ್ಧಿ ಹೇಳಿ ನಡೆಸಿದಾಗೆ. ಈಗಲಂತೂ ಈಗ ಪ್ರಾಬ್ಲಮ್ ಅಧಿಕವಾಗಿರೋದ್ರಿಂದ ಅವ್ರನ್ನ ಕಂಡ ಖಂಡನೆಯನ್ನು ಯಾರೂ ಸ್ವೀಕರಿಸೋದಿಲ್ಲ. ಬುದ್ಧಿ ಹೇಳಿದ್ರೆ ಸಾಕು, ಅವ್ರನ್ನ ತಪ್ಪು ಮಾಡಿದ್ರೇ ಎನ್ಕರೇಜ್ ಮಾಡಬೇಕು. ನೀವು ಈ ಥರ ಮಾಡ್ತಿರೋ ತಪ್ಪು ಅಂದರೆ ಸಾಕು, ಅವರು ಸಭೆ ಬಿಟ್ಟು ಹೋಗೋದು ಮತ್ತು ಬದಲಾಯಿಸ್ಕೊಳ್ದೇ ಇರೋದು, ಅದು ಅವರಿಗೆ ತಾನೇ ನಷ್ಟ. ಆ ರೀತಿ ಇದ್ದು ಸಭೆಗೆ ಬಂದರೆ ಏನು, ಬರದೇ ಇದ್ದರೆ ಏನು? ಈ ರೀತಿಯಾದ ಸ್ವಭಾವಗಳು ಸೈತಾನನು ಅವರನ್ನು ದೇವರಿಂದ ದೂರ ಮಾಡಿ ಪಾಪದ ಮಾರ್ಗದಲ್ಲಿ ಬೀಳಿಸಿ ನರ್ಕಕ್ಕೆ ಹೋಗ್ತದಾನೆ. ದೇವ್ರನ್ನ ತಿಳಿದೇ ನರ್ಕಕ್ಕೆ ಹೋಗೋದು ಬೇರೆ, ದೇವ್ರನ್ನ ತಿಳಿದು ನರ್ಕಕ್ಕೆ ಹೋಗೋದು ದುರದೃಷ್ಟಕರ. ಬೋಧನೆ ನಮ್ಮಲ್ಲಿ ಇದೆ. ಹಳೆ ಒಡಂಬಡಿಕೆಯಲ್ಲಿ ನಾವು ನೋಡುವುದಾದರೆ ಅವರಿಗೆ ಈ ಪರಿಶುದ್ಧ ಗ್ರಂಥವಾಗಲಿ, ಪಾಸ್ಟರ್ಗಳಾಗಲಿ, ಸಭೆಗಳಾಗಲಿ, ಈ ರೀತಿ ಯೂಟ್ಯೂಬ್ಗಳು, ವ್ಯಾಟ್ಸಪ್ಗಳಲ್ಲಿ ಎಲ್ಲಿ ನೋಡಿದ್ರು ಸೇವಕರು ಅದಕ್ಕಾಗಿ ಪ್ರತಿಷ್ಠೆ ಮಾಡಿ ಎಷ್ಟು ಸತ್ಯಗಳಲ್ಲಿ ಇಳದೆ ಹೋದವು ಲೋಕಸ್ಥರು. ಅವರು ಏನೋ ತಪ್ಪು ಮಾಡಿ ಸುವಾರ್ತೆ ಕೇಳಿಲ್ಲ ಅಂತ ಹೇಳಿದ್ರೆ ಅದು ದೇವರಿಗೂ ಅವರಿಗೂ ಬಿಟ್ಟಿತ್ತು. ಬಟ್ ಎಲ್ಲವನ್ನು ನಮಗೆ ಕೊಟ್ಟು ಕೇಳಿ ತಾಲಂದುಗಳನ್ನು ಕೊಟ್ಟು ವರಗಳ ಕೃಪೆಗಳನ್ನು ಕೊಟ್ಟು ಅವ್ರ ಪಾಪಗಳನ್ನು ಕ್ಷಮಿಸಿ ಬರೀ ಲೋಕದ ಅವಶ್ಯಕತೆಗಳಲ್ಲೇ ಬದುಕಿ ಆತ್ಮ ನಷ್ಟಪಟ್ಟರೆ ಏನು ಪ್ರಯೋಜನ? ಆತ್ಮ ನಷ್ಟಪಡದೇ ಇರೋದಕ್ಕೋಸ್ಕರನೇ ದೇವರು ಇಷ್ಟೆಲ್ಲ ಮಾಡಿರೋದು. ಎಲ್ಲರೂ ಈ ವೇದ ವಾಕ್ಯದಲ್ಲಿ ಇರುವ ಪ್ರಕಾರ ನಿಮ್ಮನ್ನು ಹಿಂಸಿಸುವವರಿಗೋಸ್ಕರ ಆಶೀರ್ವಾದ ಮಾಡಿರಿ. ಇದು ಸೆಕೆಂಡು. ಶಪಿಸ ಶಪಿಸದೆ ಆಶೀರ್ವದಿಸಿರಿ. ನಮ್ಮನ್ನು ಯಾರಾದರೂ ಹಿಂಸೆ ಮಾಡಿದ್ರೆ ಅವರಿಗೋಸ್ಕರ ಪ್ರಾರ್ಥನೆ ಮಾಡಬೇಕು, ಆಶೀರ್ವದಿಸಬೇಕು. ಈ ಸೆಕೆಂಡಲ್ಲಿ ಹೋಗ್ಬೇಕು. ಇದನ್ನು ನಾವು ಬೋಧಿಸಿ ಹೇಳ್ಬೇಕಾದ್ರೆ ಅವ್ರು ಕೇಳಬೇಕು. ಮೊದಲನೇದಾಗಿ ಪಾಪಗಳು ಶಾಪಗಳು ಡೈರೆಕ್ಟಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಬಿಡುಗಡೆ ಹೊಂದಿ ದೀಕ್ಷಾಸ್ನಾನ ತಗೊಂಡು ಸಭೆಗೆ ಬಂದು ನೀರಲ್ಲಿ ಮುಳುಗಿ ಎದ್ದು ಪಾಪನೆಲ್ಲ ತೊಳೆದು ಸಭೆಗೆ ಬರಬೇಕು. ಸಭೆಗೆ ಬಂದಾದ ಮೇಲೆ ಅಲ್ಲಿ ಈ ರೀತಿಯಾದ ಸ್ಪಿರಿಚುವಲಲ್ಲಿ, ಆತ್ಮಿಕದಲ್ಲಿ ಬೆಳಿಬೇಕು. ನಾಲ್ಕು ವಿಧದಲ್ಲಿ ನಮಗೆ ಯೇಸು ಸ್ವಾಮಿ ಪಾಪದಿಂದ ತೊಳಿತಾರೆ, ಮತ್ತೆ ಅದನ್ನು ಜ್ಞಾಪಕದಲ್ಲಿ ಇಟ್ಕೋಬಾರ್ದು. ಎರಡನೇದಾಗಿ ದೇವರು ಮಾಡಿರೋ ಉಪಕಾರವನ್ನು ನೆನೆಸ್ತಾ ಇರಬೇಕು, ಪಾಪವನ್ನು ನೆನೆಸಬಾರ್ದು. ಪಾಪ ಕ್ಷಮಿಸಿಬಿಟ್ಟ ಮೇಲೆ ಮತ್ತೇನಕ್ಕೆ ನೆನೆಸೋದು? ನಾವು ಯಾರಿಗಾದರೂ ಉಪಕಾರ ಮಾಡಿದರೆ ಅದನ್ನು ಮರೆತು ಬಿಡಬೇಕು. ಬೇರೆಯವರು ನಮಗೆ ಉಪಕಾರ ಮಾಡಿದರೆ ಅದನ್ನು ನೆನೆಸಬೇಕು. ಬೇರೆಯವರು ಮಾಡಿದ ಉಪಕಾರವನ್ನು, ದೇವರು ಮಾಡಿದ ಉಪಕಾರವನ್ನು ನಾವು ಯಾವಾಗಲೂ ನೆನೆಸ್ತಾ ಇರಬೇಕು. ಪಾಪದ ಕಾರ್ಯಗಳು ನಾವು ಮಾಡಿದ್ದನ್ನು ದೇವರು ಕ್ಷಮಿಸಿದ ಮೇಲೆ ಮತ್ತೇನಕ್ಕೆ? ಒಂದು ಜಡ್ಜು, ನೀನು ಎಷ್ಟೇ ದೊಡ್ಡ ಪಾಪ ಮಾಡಿದ್ಯಪ್ಪ, ಕ್ಷಮಿಸಿ ಬಿಟ್ಟುಬಿಡ್ತೀನಿ, ಗೊತ್ತು ಅವರಿಗೆ ಪಾಪ ಮಾಡಿದ್ದಾರೆ ಅಂತ, ಒಂದು ತಪ್ಪೇ ಮಾಡಿದ್ದಾರೆ ಅಂತ, ಆದರೆ ಕ್ಷಮಿಸಿ ಬಿಟ್ಬಿಟ್ರೆ, ಇಲ್ಲ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ, ದಂಡನೆ ಕೊಡ್ರಿ ಅಂದರೆ ಹೋಗ್ರಿ ಅಂತ ಬಿಡ್ತಾರೆ. ಅದನ್ನೇ ನೆನೆಸ್ತಾ ಇರೋದಲ್ಲ. ಅದನ್ನು ಬಿಟ್ಟು ಹೊರಗಡೆ ಬಂದುಬಿಟ್ಟ ಮೇಲೆ ಮತ್ತೆ ಅದನ್ನು ನೆನೆಸಬಾರದು. ಈ ರೀತಿಯಾಗಿ ಸ್ಪಿರಿಚುವಲಲ್ಲಿ ಬೆಳಿಬೇಕು. ಯಾರ ಮೇಲೂ ದ್ವೇಷ ಇಟ್ಕೋಬಾರ್ದು. ಒಬ್ಬರು ಸಮಾಧಾನದಲ್ಲಿದ್ದರೆ ಕುಟುಂಬದಲ್ಲಿ ಆ ಸಮಾಧಾನ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ, ಅದು ಅಕ್ಕದ ಪಕ್ಕದಲ್ಲಿ ಸ್ಪ್ರೆಡ್ ಆಗುತ್ತೆ. ಮತ್ತು ಸಂತೋಷ ಪಡುವವರ ಸಂತೋಷ ಸಂತೋಷ ಪಡಬೇಕು, ಅಳುವರ ಸಂಗಡ ನಾವು ಅವರಿಗೆ ಸಮಾಧಾನ ಪಡಿಸಬೇಕು. ದೊಡ್ಡಸ್ತಿಕೆ ಮೇಲೆ ಮನಸ್ಸಿಡದೆ ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಇದರಲ್ಲೇ ಲೋಕದ ಅವಶ್ಯಕತೆ ಬೇಕು ಅಂತಾರೆ. ಇದೇ ಇನ್ನೂ ಆಶೀರ್ವಾದ ಬೇಕು, ಇನ್ನೂ ಆತ್ಮಿಕ ಆಶೀರ್ವಾದ ಬೇಕು, ಇನ್ನೂ ಆತ್ಮಿಕದಲ್ಲಿ ಬೆಳಿಬೇಕು, ಇನ್ನೂ ದೇವರಾಗಿ ಮಾರ್ಪಡಬೇಕು. ಇದು ಯಾಕೆ ಕೇಳೋದಿಲ್ಲ? ಆ ರೀತಿ ದೊಡ್ಡಸ್ತಿಕೆಯಲ್ಲಿ ಇದಕ್ಕೆ ದೀನ ಸಂಗಡದ ಬಳಕೆ ಆಗಿದ್ದು, ನಿಮ್ಮ ನೀವೇ ಬುದ್ಧಿವಂತರೆಂದು ಹೇಳಿಕೊಳ್ಳಬೇಡಿರಿ. ಕೃಪೆಯಿಂದ ನಮಗೆ ಜ್ಞಾನ ಕೊಡ್ತಾರೆ. ದೀನ ಸ್ವಭಾವ ಇರಬೇಕು. ಬರೀ ಲೋಕದ ಅವಶ್ಯಕತೆ, ಅವ್ರು ಕಾರ್ ಇಟ್ಕೊಂಡಿದ್ದಾರೆ, ಬಂಗ್ಲೆ ಇಟ್ಕೊಂಡಿದ್ದಾರೆ, ಅದು ಬೇಕಂತೀವಿ. ಆಸ್ಪತ್ರೆಯಲ್ಲಿದ್ದಾರೆ, ದೇವರೇ ಅವರಿಗೆ ಕ್ಯಾನ್ಸರ್ ಬಂದಿದೆ, ಅವ್ರು ಕ್ಯಾನ್ಸರಿಂದ ಇನ್ನು ಸ್ವಲ್ಪ ದಿನದಲ್ಲಿ ಸಾಯ್ತಾರೆ, ಆ ಕಾಯಿಲೆ ಕೊಡಂತ ಕೇಳೋದಿಲ್ಲ. ಯಾಕೆ ಕೇಳಲ್ಲ? ಅದು ಕೆಟ್ಟದ್ದು. ಇದು ಇದು ಅದಕ್ಕಿಂತ ದೊಡ್ಡ ಪಾಪನೇ ಲೋಕ ಆಶೀರ್ವಾದವನ್ನು ಕೇಳೋದು. ಕೇಳಬಾರ್ದಂತಲ್ಲ, ಅದು ದೇವರೇ ಕೊಡ್ತಾರೆ. ನಮ್ಮ ಮನಸ್ಸು ಯಾವುದ್ರ ಮೇಲೆ ಇಟ್ಟಿದ್ದೀವಿ, ಆತ್ಮಿಕತೆ ಮೇಲೆ ಇಟ್ಟರೆ ಅದು ಲೋಕದ ಅವಶ್ಯಕತೆನ ತಕ್ಕ ಸಮಯದಲ್ಲಿ ತೀರಿಸ್ತಾರೆ. ಪ್ರಾರ್ಥನೆ. ಸುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಬುದ್ಧಿ ಹೇಳಿ ಅವ್ರ ಸರಿದಾರದಲ್ಲಿ ನಡೆಸಬೇಕು. ಇವಾಗ ಬುದ್ಧಿ ಹೇಳಿದ್ರೆ ಸಾಕು, ಅವ್ರಿಗೆ ಈಗೋ ಪ್ರಾಬ್ಲಮ್ ಇರೋದ್ರಿಂದ ಅವಮಾನವಾಗಿ ಕ ಎಣಿಸ್ತಾರೆ. ಅವರು ನೀನು ಮಾಡ್ತಿರೋದು ಪಾಪಮ್ಮ, ಈ ಥರ ಮಾಡಬೇಡ ಅಂತ ಹೇಳಿ ಹೇಳಿದ್ರೆ ಅವರು ಅದು ತಿದ್ಕೊಳ್ಳೋದು ಬಿಟ್ಟು ಆ ಪಾಪದ ಊಬಿಯಲ್ಲಿರೋದ್ರಿಂದ ಲೋಕದ ಅವಶ್ಯಕತೆಗಳು ಮಾತ್ರ ಬೇಕು, ಅದರ ಪಾಪನೂ ಬೇಕಂತೇಳಿ ಲೋಕ ಓಡ್ತಾ ಇದೆ. ಜನಗಳು ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಸರಿ ಮಾಡ್ರಿ, ಆಶೀರ್ವದಿಸ್ರಿ. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.